ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ನ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾರಪ್ಪ ಕ್ಯಾಪ್ಟನ್ನು, ಯಾರಪ್ಪ ವೈಸ್ ಕ್ಯಾಪ್ಟನ್ ಅಂತ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಅಕ್ಟೋಬರ್ ಹದಿನೆಂಟನೇ ತಾರೀಕು ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ನಡುವಿನ ಮೊದಲನೇ ಮ್ಯಾಚ್ ಇದೆ ಅಂತ ಹೇಳೋದು. ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರಂದು ಸಖತ್ತಾಗಿರುತ್ತೆ ಈ ಮ್ಯಾಚು. ಯಾಕಪ್ಪ ಅಂದರೆ ಹೈ ವೋಲ್ಟೇಜ್ ಒಂದು ಕಡೆ ಹೈ ಫ್ಲೈಯರ್ ಪವನ್ ಶರಾವತ್, ಇನ್ನೊಂದು ಕಡೆ ನಮ್ಮ ಹೈ ವೋಲ್ಟೇಜ್ ರಣಧೀರ್ ಸಿಂಗ್ ಶರಾವತ್ತು ಮತ್ತು ಪರ್ದೀಪ್ ನರ್ವಾಲು ಅಂತಲೇ ಹೇಳ್ಬೋದು. ಈಗ ಮತ್ತೊಂದು ಕಡೆ ನೋಡೋದ್ರೆ ನಮ್ಮ ಬೆಂಗಳೂರು ಬುಲ್ಸ್ನ ವೈಸ್ ಕ್ಯಾಪ್ಟನ್ ಕಡೆ ನೋಡೋಣ ನಾವು. ಮೊದಲನೇದಾಗಿ ಲಾಸ್ಟ್ ವರ್ಷದ ಕ್ಯಾಪ್ಟನ್ ಆದಂಥ ಸೌರಭ್ ನಂದಲಿಗೆ ಈ ವರ್ಷದ ವೈಸ್ ಕ್ಯಾಪ್ಟನ್ ಪಟ್ಟ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತೊಬ್ಬ ವೈಸ್ ಕ್ಯಾಪ್ಟನ್ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಿತಿನ್ ರಾವಲ್ ಅವರು ವೈಸ್ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಈ ಸೀಸನ್ನು ನಮ್ಮ ಬೆಂಗಳೂರು ಬುಲ್ಸ್ ಇಬ್ಬರಿಗೆ ವೈಸ್ ಕ್ಯಾಪ್ಟನ್ ಪಟ್ಟನ ಕೊಟ್ಟಿದ್ದಾರೆ. ಆದರೂ ಎಕ್ಸ್ಪೀರಿಯನ್ಸ್ ಇರೋ ಇಬ್ಬರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈಗ ನಾವು ಮೇನ್ ಟಾಪಿಕ್, ಬೆಂಗಳೂರು ಬುಲ್ಸಿನ ನೂತನ ಕ್ಯಾಪ್ಟನ್ ಯಾರಪ್ಪ ಅಂದರೆ ನಮ್ಮ ಡುಮ್ಕಿ ಕಿಂಗ್, ಡುಬ್ಕಿ ಕಿಂಗ್ ಪರ್ದೀಪ್ ನರ್ವಾಲ್ ಅವರು ಆಗಿದ್ದಾರೆ ಅಂತ ಹೇಳೋದು. ಬೆಂಗಳೂರು ಬುಲ್ಸ್ ನಮ್ಮ ನ- ಪ್ರದೀಪ್ ನರ್ವಾಲ್ ಅವರು ನಮ್ಮ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳೋದು ಒಂದು ಒಳ್ಳೆ ಖುಷಿ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಫಸ್ಟ್ ಸೀಸನ್ನು ಬರ್ತಿರೋದು ನಮ್ಮ ಬೆಂಗಳೂರು ಬುಲ್ಸಿಗೆ. ಆ ಫಸ್ಟು ಅವರು ಡೆಬ್ಯೂ ಸೀಸನ್ ಆಡಿದ್ರು ಕೂಡ ಈಗ ಮತ್ತೊಬ್ಬ ಪರ್ದೀಪ್ ನರ್ವಾಲ್ ಆಗಿ ಬರ್ತಾ ಇರೋದು ತುಂಬ ಚೆನ್ನಾಗಿ ಆಡೋ ಎಕ್ಸ್ಪೀರಿಯನ್ಸ್ ಇದೆ ಅಂತಲೇ ಹೇಳ್ಬೋದು. ಇವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಇರೋ ಕಾರಣ ಈ ಪರ್ದೀಪ್ ನರ್ವಾಲ್ಗೆ ಬೆಂಗಳೂರು ಬುಲ್ಸ್ನ ನಾಯಕತ್ವದ ಜವಾಬ್ದಾರಿನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಪರ್ದೀಪ್ ನರ್ವಾಲ್ ಅವರು ಬೆಂಗಳೂರು ಬುಲ್ಸ್ನ ನಾಯಕತ್ವದ ವಹಿಸ್ಕೊಂಡಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.